ಏನು ಅಸ್ಪೃಶ್ಯತೆ ಮುಕ್ತ ಭಾರತದ ಒಂದು ಅಭಿಯಾನದ ಭಾಗವಾಗಿ ಛತ್ರ ಛತ್ರಕೋಡಹಳ್ಳಿ ಗ್ರಾಮದ ಶ್ರೀನಿವಾಸ ಗೌಡ್ರನ್ನ ನಾವು ಈ ಆ, ಅಸ್ಪೃಶ್ಯತೆ ಮುಕ್ತ ಮನೆ ಅಂತ ಘೋಷಣೆ ಮಾಡಬೇಕು ಅಂತ ನಾವು ವಿನಂತಿ ಮಾಡಿದಾಗ ಅವ್ರು ಸಂತೋಷವಾಗಿ ಒಪ್ಕೊಂಡಿದ್ದಾರೆ. ಈ ಅಸ್ಪೃಶ್ಯತೆ ಅಂತಕ್ಕಂಥದ್ದು ಏನು ಕಳೆದ ಸುಮಾರು ಸಾವಿರಾರು ವರ್ಷಗಳಿಂದ ಇದು ಆಚರಣೆ ಬರ್ತಾ ಇದೆ. ಆ, ನಾವು ಕೂಡಲೇ ಒಂದೇ ಸಮಯಕ್ಕೆ ಇದನ್ನು ತೊಲಗಿಸ್ಬೇಕು ಅಂದರೆ ಇದು ಸಾಧ್ಯ ಆಗೋಂಥ ವಿಚಾರ ಅಲ್ಲ. ಇದಕ್ಕೆ ಹಂತ ಹಂತವಾಗಿ ಇದಕ್ಕೆ ಸ್ವ ಸ- ಸಮಯ ತಗೊಳ್ತದೆ. ಈಗ ಒಬ್ಬರು ಬದಲಾಗಿ ಅವರು ಒಂದು ಹತ್ತು ಜನಕ್ಕೆ ಹೇಳಿ ಆ, ಈ ಮೂಲಕ ಅದು ಬದಲಾವಣೆ ದಾರಿ ಹಿಡಿಬೇಕಾಗ್ತದೆ. ನಿನ್ನೆ ನಾಗಮೋಹನ್ ದಾಸ್ ಅವರು ಕೂಡ ಒಂದು ಕಾರ್ಯಕ್ರಮದಲ್ಲಿ ಹೇಳ್ದಂಥದ್ದು, ನಾವು ಸೂರ್ಯನಾಗ ಅವಶ್ಯಕತೆ ಇಲ್ಲ, ಸೂರ್ಯನಾಗುವಂಥ ಅವಶ್ಯಕತೆ ಇಲ್ಲ, ಆದರೆ ಒಂದು ಏನು ಮಿಂಚು ಹುಳು ಆಗೋಣ, ಮಿಂಚು ಹುಳು ಆಗಿ ಈ ಅಸ್ಪೃಶ್ಯತೆ ನಿರ್ಮೂಲನೆಗೆ ಒಂದು ಸಣ್ಣ ಪ್ರಯತ್ನ ನಾವು ಮಾಡೋಣ ಅನ್ನೋ ಮಾತನ್ನು ಹೇಳಿದ್ರು. ಎಲ್ಲರೂ ನಾವೆಲ್ಲ ಇದನ್ನು ಅರ್ಥಕೊಂಡು ಈ ದಾರಿಯಲ್ಲಿ ನಡೆದಿದ್ದೆ ಆದರೆ ಕೆಲವೇ ವರ್ಷಗಳಲ್ಲಿ ಅಸ್ಪೃಶ್ಯತೆ ಅನ್ನೋದನ್ನು ಭಾರತ ಭಾರತ ಬಿಟ್ಟು ತೊಲಗಿಸ್ಬೋದು ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಅಣ್ಣವ್ರು ಹೇಳ್ದಂಗೆ, ಆನಂದ್ ಅಣ್ಣವ್ರು ಹೇಳ್ದಂಗೆ ನಮ್ಮ ಮನೆಗೆ ಬಂದಿದ್ದಾರೆ. ಈಗ ಬಂದಿದ್ದಕ್ಕೋಸ್ಕರಾಗಿ ನಾವು ಅವರು ಏನು ಹೇಳ್ತಾರೆ ಅಂದರೆ, ಕಾಲ ಮತ್ತೆ ನಾವೆಲ್ಲ ಚೇಂಜ್ ಆಗಬೇಕು. ಎಲ್ಲ ಚೇಂಜ್ ಆಗಿ ಕಾಲ ಚೇಂಜ್ ಆಗಿಬಿಟ್ಟು ನಾವು ಒಳ್ಳೆ ಥರದ್ರಲ್ಲಿ ಒಳ್ಳೆ ಇದರಲ್ಲಿ ಅಸ್ಪೃಶ್ಯತೆ ಭಾರತ ಅನ್ನೋ ಮುಕ್ತ ಭಾರತ ಅನ್ನೋದನ್ನು ನಾವು ಮಾಡಬೇಕು. ಮಾಡಿಬಿಟ್ಟು ಎಲ್ಲರೂ ನಾವೆಲ್ಲ ಒಂದೇ, ನಾವು ಒಗ್ಗಟ್ಟು ಇದರಲ್ಲಿ ಒಗ್ಗಟ್ಟಾಗಿ ಹೋಗಬೇಕು. ನಾವೆಲ್ಲ ಒಂದು ಒಗ್ಗಟ್ಟಾಗಿದ್ದು ಎಲ್ಲರೂ ನಾವೆಲ್ಲ ಒಂದೇ, ಎಲ್ಲ ಭಾರತೀಯರೇ ಅನ್ನೋದು ಒಂದು ಇದು ಮಾಡಬೇಕು ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.